ಯೂಟ್ಯೂಬ್ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಈಗಾಗಲೇ ಉತ್ತಿತ ತ್ರಿಕೋನಾಸನ ಹೇಳಿದೆ. ಉತ್ತಿತ ತ್ರಿಕೋನಾಸನ ಮತ್ತು ಪರಿವೃತ್ತ ತ್ರಿ ತ್ರಿಕೋನಾಸನ ಸ್ವಲ್ಪ ವ್ಯತ್ಯಾಸ ಕಾಣುತ್ತೆ ನಿಮಗೆ. ಎರಡು ನೋಡಿದ್ರೆ ಎರಡು ಒಂದೇ ಥರ ಇರ್ತವೆ, ಆದರೆ ಸ್ವಲ್ಪ ಕೈಯನ್ನು ಹಿಂದೆ ಮುಂದೆ ಚೇಂಜ್ ಮಾಡಬೇಕು, ಲೆಗ್ ಹ್ಯಾಂಡ್ಸನ್ನು ಚೇಂಜ್ ಮಾಡಬೇಕಾಗುತ್ತೆ. ನಾವು ಹ್ಯಾಂಡ್ಸು ಸೇಮ್ ಹ್ಯಾಂಡ್ಸ್ ಹಾಕಿರ್ತೀವಿ, ಅದರಲ್ಲಿ ಉತ್ತಿತ ತ್ರಿಕೋನಾಸನದಲ್ಲಿ ರೈಟ್ ಹ್ಯಾ ಲೆಗ್ಗೆ ರೈಟ್ ಹ್ಯಾಂಡೇ ಹಾಕಿರ್ತೀವಿ. ಆದರೆ ಪರಿವೃತ್ತ ತ್ರಿಕೋನಾಸನದಲ್ಲಿ ರೈಟ್ ಹ್ಯಾಂಡ್ ಹತ್ರ, ರೈಟ್ ಲೆಗ್ ಹತ್ರ ಲೆಫ್ಟ್ ಹ್ಯಾಂಡನ್ನು ತೊಗೊಬರ್ತೀವಿ, ಅದು ಬ್ಯಾಕ್ ಸೈಡ್ ಹಾಕಿರ್ತೀವಿ. ಅದು ತೋರಿಸ್ತೀವಿ ನೋಡಿ, ಚಿತ್ರವನ್ನು ತೋರಿಸ್ತೀವಿ, ಅದನ್ನು ನೋಡಿ ದಯಮಾಡಿ ನೀವು ಮಾಡಬೇಕಾದ್ರೆ ನೀಟಾಗಿ ಮಾಡಿ, ಚಿತ್ರವನ್ನು ನೋಡ್ಕೊಳ್ಳಿ ಆಯಿತಾ. ನೋಡಿ, ಒಂದು ವ್ಯತ್ಯಾಸ ಜಾಸ್ತಿ ಕಾಣಲ್ಲ, ತುಂಬಾ ಇದಿದೆ. ಓಕೆ, ಈ ಥರ ಮಾಡಬೇಕು. ಈ ತುಂಬ ನೀವು ಈ ಆಸನಗಳ ಪರಿಣಾಮಗಳನ್ನು ಹೇಳೋಕ್ಕೋದ್ರೆ ತುಂಬ ಉದ್ದ ಆಗ್ತದೆ, ಕೆಲವು ಮಾತ್ರ ಕೆಲವೇ ಮಾತ್ರ ಹೇಳ್ತೀನಿ. ಈ ಆಸನಗಳನ್ನು ಮಾಡೋದ್ರಿಂದ, ಪರಿವೃತ್ತ ತ್ರಿಕೋನಾಸನವನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಮಾಂಸಖಂಡಗಳು, ಮೀನು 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 ಅಂದರೆ ತೊಡೆ ಖಂಡಗಳಿರ್ತಾವಲ್ಲ, ಮೀನು ಖಂಡಗಳು ಇವೆಲ್ಲ ಗಟ್ಟಿಗೊಳ್ತವೆ. ಮತ್ತು ನಮ್ಮ ಸೊಂಟದ ಭಾಗ ಮೂಳೆಗಳು, ಬೆನ್ನು ಮೂಳೆ ಇರ್ತದಲ್ಲ, ಬೆನ್ನು ಮೂಳೆಗೆ ಅನುಕೂಲ ಆಗ್ತದೆ. ಮತ್ತು ನಮ್ಮ ಸೊಂಟದ ಭಾಗದಲ್ಲಿ ಸುತ್ತ ಬೆನ್ನು ಮೂಳೆಯಿಂದ ಕೆಳಗಡೆ ಸುತ್ತ ಸೊಂಟದ ಸುತ್ತ ನೆತ್ತರು ಅಂದರೆ ರಕ್ತ ಚೆನ್ನಾಗಿ ಸಂಚಲನ ಆಗೋದ್ರಿಂದ ಏನಾಗುತ್ತೆ, ನಮ್ಮ ಬೆನ್ನು ನೋವಿಗೆ, ಬೆನ್ನು ಮೂಳೆಗೆ ಅದು ಯಾವುದೇ ತೊಂದರೆ ಆಗೋದಿಲ್ಲ. ಅದು ಅನ್ನೋ ರಕ್ತ ಚಲನೆ ಚೆನ್ನಾಗತ್ತೆ, ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ ಅನ್ನೋದನ್ನು ಹೇಳ್ತಾ ಇವತ್ತು ಪರಿವೃತ್ತ ತ್ರಿಕೋನವನ್ನು ಆಸನವನ್ನು ಪ್ರಾರಂಭ ಮಾಡ್ತೇನೆ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಇದೇ ಮೊದಲನೇ ಬಾರಿಗೆ ನೋಡ್ತಾಯಿದ್ದೆ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಆಸನಗಳನ್ನು ಪ್ರಾರಂಭ ಮಾಡ್ತೀನಿ. ನೋಡಿ, ಫಸ್ಟು ಯಾವುದೇ ಆಸನ ಮಾಡಬೇಕಾದ್ರೂ ಹೇಳಿದ್ದೀನಿ, ತಾಡಾಸನದಲ್ಲಿ ನಿಂತ್ಕೋಬೇಕು. ನೇರವಾಗಿ ಕಣ್ಣು ಮುಚ್ಚಿ ತಾಡಾಸನದಲ್ಲಿ ನಿಂತ್ಕೊಂಡು ರಿಲ್ಯಾಕ್ಸ್ ಮಾಡಬೇಕು. ತಾಡಾಸನದಲ್ಲಿ ರಿಲ್ಯಾಕ್ಸ್ ಮಾಡಬೇಕು. ದೀರ್ಘ ಉಸಿರು ತಗೊಂಡು ದೀರ್ಘವಾಗಿ ಉಸಿರನ್ನ ಬಿಡಬೇಕು. ರಿಲ್ಯಾಕ್ಸ್ ಆಯಿತಾ. ನೋಡಿ, ನಿಧಾನಕ್ಕೆ ಜಂಪ್ ಮಾಡಬೇಕು. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಜಂಪ್ ಮಾಡಬೇಕು. ಎರಡು ಅಡಿಯಿಂದ ಮೂರು ಅಡಿ ಆಗ್ಬೋದು, ಎರಡು ಅಡಿ ನಿಮ್ಗೆ ಕಂಫರ್ಟೇಬಲ್ ಎಷ್ಟಾಗುತ್ತೆ ಅಷ್ಟು ನಿಮಗೆ ಜಂಪ್ ಮಾಡಬೇಕು. ನೋಡಿ, ಈಗ ರೈಟ್ ಲೆಗ್ಗನ್ನು ಪಾದವನ್ನು ತಿರುಗಿಸ್ಬೇಕು. ರೈಟ್ ಲೆಗ್ ಪಾದವನ್ನು ತಿರುಗಿಸ್ಬೇಕು. ಅದರ ಹತ್ರ ಎಡಗೈಯನ್ನು ತಂದು ಇಡಬೇಕು. ನೋಡಿ, ಎಡಗೈಯನ್ನು ತಂದು ಇಡಬೇಕು. ಕೈ ಬಲಗೈ ಮೇಲೆ ಹೋಗಬೇಕು. ನೋಡಿ, ಕತ್ತನ್ನು ನೋಡ್ತಾ ಇರಬೇಕು. One two three four five six seven eight eight seven six five four three close out. Relax.
ನಿಧಾನಕ್ಕೆ ಹಾಗೆ ಬರಬೇಕು ನೋಡಿ, ರಿಲ್ಯಾಕ್ಸ್. ಹೀಗೆ ಬರಬೇಕು ನಿಧಾನಕ್ಕೆ, ಕೈಗಳು ಸ್ಟ್ರೈಟ್ ಇರಬೇಕು. ಓಕೆ, ನಿಧಾನಕ್ಕೆ ಮತ್ತೆ ಜಂಪ್ ಮಾಡಿ ಪೊಸಿಷನ್ ಬರಬೇಕು. ತಾಡಾಸನ, ತಾಡಾಸನ. ಕಣ್ಣು ಮುಚ್ಚಿ ರಿಲ್ಯಾಕ್ಸ್ ಮಾಡಬೇಕು. ಕಣ್ಣು ಮುಚ್ಚಿ ರಿಲ್ಯಾಕ್ಸ್ ಮಾಡಬೇಕು. ಉಸಿರಾಟದ ಕಡೆ ಗಮನ ಇರಬೇಕು. ರಿಲ್ಯಾಕ್ಸ್. ಹಾಗೆ ಮತ್ತೆ ಜಂಪ್ ಮಾಡಬೇಕು. ಎಸ್, ಜಂಪ್ ಮಾಡಬೇಕು. ಈಗ ಬಲಭಾಗ ಮಾಡಿದ್ರಿ, ಎಡಭಾಗ ಮಾಡಬೇಕು. ಎಡಕಾಲನ್ನು ತಿರುಗಿಸ್ಬೇಕು, ಎಡ ಪಾದವನ್ನು ತಿರುಗಿಸ್ಬೇಕು, ನೀಟಾಗಿ ತಿರುಗಿಸ್ಬೇಕು. ನೋಡಿ, ಎಡಪಾದದ ಹತ್ರ ಬಲ ಬಲಗೈ ಬಲಗೈಯನ್ನು ತಂದು ಹಿಂಭಾಗಕ್ಕೆ ಇಡಬೇಕು. ನೋಡಿ, ನಿಧಾನಕ್ಕೆ. ಓಕೆ, ನಿಧಾನ ನೋಡಿ, ಮೇಲೆ ಬರಬೇಕು. One two three four five six seven eight eight seven six five four three close hold relax. Urgent ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಅರ್ಜೆಂಟನ್ನು ಮಾಡಬಾರ್ದು, ನಿಧಾನಕ್ಕೆ ಮಾಡಬೇಕು. ಮತ್ತೆ ಜಂಪ್ ಮಾಡಿ ಬರಬೇಕು. ರಿಲ್ಯಾಕ್ಸ್ ನೋಡಿ, ಕಣ್ಣು ಮುಚ್ಚಿ ರಿಲ್ಯಾಕ್ಸ್ ಮಾಡಬೇಕು. ಕಣ್ಣು ಮುಚ್ಚಿ ರಿಲ್ಯಾಕ್ಸ್ ಮಾಡಬೇಕು. ರಿಲ್ಯಾಕ್ಸ್. ಓಕೆ, ಇವತ್ತು ಇದು ಪರಿವೃತ್ತ ತ್ರಿಕೋನಾಸನ. ಒಂದೊಂದೇ ಆಸನವನ್ನು ಹೇಳ್ತಾ ಹೋಗ್ತೀನಿ, ಒಂದೊಂದೇ ಆಸನವನ್ನು ಹೇಳ್ತಾ ಹೋಗ್ತೀನಿ. ಹಾಂ, ಯಾರ್ಯಾರು ಇದೇ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ, ಇದೆ.